Karnataka ರಾಜ್ಯದ ಎಲ್ಲ ಮತದಾರ ಬಂಧುಗಳಲ್ಲಿ ನಾನು ಕೈ ಮುಗಿದು ಕೇಳಿಕೊಳ್ತಕ್ಕಂಥದ್ದೇನೆಂದರೆ, ತಾವು ತಮ್ಮ ಮತವನ್ನು ಚಲಾಯಿಸಬೇಕು. ಲೋಕತಂತ್ರ ಮತ್ತು ಸಂವಿಧಾನ ಇದನ್ನು ಉಳಿಸಬೇಕು. ಗೌರ್ಮೆಂಟ್ ಏನು ಈಗಾಗಲೇ 5 ಗ್ಯಾರಂಟಿಯನ್ನು ಕೊಟ್ಟಿದೆ ಕರ್ನಾಟಕ ಸರ್ಕಾರ, ಅದನ್ನು ನಿಮಗೆಲ್ಲರಿಗೂ ಕೂಡ ತಲುಪಿದೆ. ಉದಾಹರಣೆಗಾಗಿ ಗೃಹಲಕ್ಷ್ಮಿ ಯೋಜನೆ ಇರ್ಬೋದು, ಗೃಹ ಜ್ಯೋತಿ ಯೋಜನೆ ಇರ್ಬೋದು, ಅನ್ನಭಾಗ್ಯ ಇರ್ಬೋದು, ಶಕ್ತಿ ಯೋಜನೆ ಇರ್ಬೋದು ಮತ್ತು ಯುವನಿಧಿ, ಇವೆಲ್ಲನೂ ಕೂಡ ನಾವು ನಿಮಗೆ ತಲುಪಿಸಿದ್ದೇವೆ. ಅದಕ್ಕಾಗಿ ನಾವು ತಮ್ಮಲ್ಲಿ ವಿನಂತಿಸ್ಕೊಳ್ತೇವೆ, ದಯವಿಟ್ಟು ತಾವು ದೇಶದ ರಕ್ಷಣೆಗಾಗಿ ಮತ್ತು ದೇಶದ ಪ್ರಜಾಪ್ರಭುತ್ವಕ್ಕಾಗಿ ಮತವನ್ನು ಚಲಾಯಿಸಬೇಕಂತೇಳಿ ನಿಮ್ಮಲ್ಲಿ ಕೈ ಮುಗಿದು ಕೇಳಿಕೊಳ್ತೇನೆ.